Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ನಾವು ಕಳೆದ ತರಗತಿಯಲ್ಲಿ ಮಾತ್ರಾಗಣದ ಬಗ್ಗೆ ತಿಳಿತಾ ಇದ್ವಿ. ಮಾತ್ರಾಗಣದಲ್ಲಿ ಕಂದ ಪದ್ಯ ಮಾಡಿದ್ವಿ. ಏನು ಕಂದ ಪದ್ಯ ಅಂದರೆ ನಾಲ್ಕು ಸಾಲಿನ ಪದ್ಯ ನಾಲ್ಕು ನಾಲ್ಕು ಮಾತ್ರೆಗಳಾಗಿ ವಿಂಗಡಣೆ ಮಾಡೋದು ಕಂದ ಪದ್ಯ ಆಯಿತು. ಈ ದಿನ ತರಗತಿಯಲ್ಲಿ ನಾವು ರಗಳೆ ಬಗ್ಗೆ ತಿಳಿಯತಾ ಹೋಗೋಣ. ಛಂದಸ್ಸಿನ ಮುಖ್ಯ ಒಂದು ವಿಧವಾದಂತಹ ಗಣಗಳಲ್ಲಿ ಅಕ್ಷರಗಣ, ಮಾತ್ರಾಗಣ ಮತ್ತೆ ಅಂಶಗಣ. ಹೇಗೆ ಅಕ್ಷರವನ್ನ ಮೂರು ಮೂರು ಭಾಗಗಳಾಗಿ ಮಾಡ್ತೀವೋ ಅದು ಅಕ್ಷರಗಣ ಆಯ್ತು. ಮಾತ್ರೆಗಳ ಆಧಾರದ ಮೇಲೆ ಗುಂಪು ಮಾಡೋದನ್ನ ಅಥವಾ ಗಣ ಮಾಡೋದನ್ನ ನಾವು ಮಾತ್ರಾಗಣ ಅಂತ ಕರಿತೀವಿ. ಆ ಮಾತ್ರಾಗಣದಲ್ಲಿ ಮೊದಲನೇದಾಗಿ ನಾವು ಕಂದ ಪದ್ಯ ತಿಳ್ಕೊಂಡಿದೀವಿ. ಈ ದಿನ ತರಗತಿಯಲ್ಲಿ ರಗಳೆ ಬಗ್ಗೆ ತಿಳ್ಕೊಳ್ಳೋಣ. ಏನು ರಗಳೆ ಅಂದ್ರೆ, ಈಗ ಕಂದ ಪದ್ಯ, ಷಟ್ಪದಿ, ತ್ರಿಪದಿಗಳಿಗೆ ಇಂತಿಷ್ಟೇ ಸಾಲು ಇರುತ್ತೆ ಅಥವಾ ಪಾದಗಳಿರುತ್ತೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಅಂದ್ರೆ ಅದನ್ನ ನಾವು ನೆನ್ಪಿಟ್ಕೋಬೇಕಂದ್ರೆ ಕಂದ ಪದ್ಯ ಅಂದ್ರೆ ನಾಲ್ಕು ಸಾಲು, ತ್ರಿಪದಿ ಅಂದ್ರೆ ತ್ರಿಪದಿ ಅಂದ್ರೆ ಮೂರು ಸಾಲು, ಷಟ್ಪದಿ ಅಂದ್ರೆ ಆರು ಸಾಲು. ಆದ್ರೆ ರಗಳೆಗೆ ಇಂತಿಷ್ಟೇ ಪಾದಗಳಿರುತ್ತೆ ಅಥವಾ ಸಾಲುಗಳಿರುತ್ತೆ ಅನ್ನೋದು ಇಲ್ಲಿ ನಿರ್ದಿಷ್ಟವಾಗಿ ಇಲ್ಲ. ಅದನ್ನೇ ನಾವು ರಗಳೆ ಅಂತೀವಿ. ಅಂದ್ರೆ ಬಹುಪಾದಗಳಿಂದ ಕೂಡಿರುತ್ತೆ ರಗಳೆ, ಮತ್ತೆ ಮಾತ್ರೆಗಳು ಮಾತ್ರ ಎಲ್ಲ ಸಾಲುಗಳಲ್ಲೂ ಸಮನಾಗಿ ಇರುತ್ತೆ. ನೋಡಿ, ರಗಳೆ ಅಂದ್ರೆ ಸಮಾನ ಮಾತ್ರಾ ಗಣಗಳುಳ್ಳ ಬಹುಪಾದಗಳಿಂದ ಕೂಡಿದ ಪದ್ಯ ಪ್ರಕಾರಕ್ಕೆ ನಾವು ರಗಳೆ ಅಂತ ಕರಿತೀವಿ. ಅಂದ್ರೆ ಬಹುಪಾದಗಳಿಂದ ಇಷ್ಟೇ ಪಾದಗಳಿರ್ಬೇಕು, ಇಷ್ಟೇ ಸಾಲುಗಳಿರ್ಬೇಕು ಅನ್ನೋದು ಇದರ ನಿಯಮ ಅಲ್ಲ. ಕಂದ ಪದ್ಯಕ್ಕೆ ನಾಲ್ಕು ಸಾಲು, ತ್ರಿಪದಿಗೆ ಮೂರು ಸಾಲು, ಷಟ್ಪದಿಗೆ ಆರು ಸಾಲು, ಈಗ ಇರೋ ರೀತಿಲಿ ಇದಕ್ಕೆ ಇಂತಿಷ್ಟೇ ಸಾಲುಗಳಿರ್ಬೇಕು ಅನ್ನೋದು ಒಂದು ನಿಯಮ ಇಲ್ಲ. ಆದ್ರೆ ಮಾತ್ರಾಗಣ ಇಷ್ಟೇ ಮಾತ್ರೆಗಳಿರ್ಬೇಕು ಅನ್ನೋದು ಇದಕ್ಕೆ ನಿಯಮ ಇದೆ. ಹಾಗಾದ್ರೆ ರಗಳೆಯ ಇತಿಹಾಸ ನೋಡೋದಾದ್ರೆ ರಗಳೆಯ ಜನಕ ಅಥವಾ ರಗ ರಗಳೆಯ ಕವಿ ಅಂತಾನೆ ನಾವು ಹರಿಹರನನ್ನ ಕರಿತೀವಿ. ಯಾಕೆ ಅವನನ್ನ ಕರಿಬೇಕು ಅಂದ್ರೆ, ಈ ರಗಳೆಯನ್ನ ಅತಿ ಹೆಚ್ಚು ತನ್ನ ಕೃತಿಗಳಲ್ಲಿ ಪಾಲನೆ ಮಾಡಿರೋನು ಈ ಹರಿಹರ. ಈತನು ನೂರ ಎಂಟು ರಗಳೆಯ ಕೃತಿಗಳು ಬರ್ದಿದ್ದಾನೆ ಇವನು, ಅದು ಉಪಲಬ್ಧವಾಗಿದೆಯಂತೆ. ಹಾಗಾಗಿ ಇವನನ್ನ ರಗಳೆಯ ಕವಿ ಅಥವಾ ಜನಕ ಅಂತ ಕರಿತೀವಿ ಹರಿಹರನನ್ನ. ಹೀಗೆ ಕ್ವಶನ್ ಕೇಳ್ತಾರೆ, ರಗಳೆಯ ಜನಕ ಅಥವಾ ಕವಿ ಯಾರು ಅಂದ್ರೆ ಅದು ಹರಿಹರ. ಹಾಗಾದ್ರೆ ರಗಳೆ ಅಂದ್ರೆ ಏನು ಅಂದ್ರೆ ಒಂದೇ ವಾಕ್ಯದಲ್ಲಿ ಹೇಳ್ಬೇಕಂದ್ರೆ ಬಹುಪಾದಗಳಿಂದ ಕೂಡಿದ ಪದ್ಯ ಅಥವಾ ಸಮಾನ ಮಾತ್ರಾಗಣವುಳ್ಳ ಪದ್ಯ ಇದು ರಗಳೆ. ಹಾಗೆ ಮುಂದುವರ್ತಾ ಒಂದನೇ ನಾಗವರ್ಮ ಏನ್ ಹೇಳಿದಾನೆ ಅಂದ್ರೆ ಕಂದ ಪದ್ಯದಲ್ಲಿ ರಗಳೆಯ ಲಕ್ಷಣವನ್ನ ತಿಳಿಸಿದ್ದಾನೆ. ಕಂದ ಪದ್ಯದಿಂ ಪೇಳ್ವೆ ಅಂತ ಅಂದ್ರೆ ರಗಳೆಯ ಲಕ್ಷಣವನ್ನ ತನ್ನ ಕಂದ ಪದ್ಯದ ಮೂಲಕ ತಿಳಿಸಿದ್ದಾನೆ ಇವು ನಾಗವರ್ಮ. ರಗಳೆ ಮತ್ತು ರಗಟ ಎಂಬ ಪದಗಳನ್ನ ಮೊದಲಿಗೆ ಬಳಸಿದವನು ಯಾರು ಅಂದ್ರೆ ಈ ಒಂದನೇ ನಾಗವರ್ಮ. ಈ ರಗಳೆ ಅಂತಕ್ಕಂಥ ಪದವನ್ನ ಮತ್ತೆ ಈ ಅದನ್ನ ತದ್ಭವ ರೂಪವಾದಂತಹ ರಗಠ ಇದನ್ನ ಇವು ನಾಗವರ್ಮ ಮೊದಲಿಗೆ ಬಳಸಿದಂತ ಕವಿಯಾಗಿದ್ದಾನೆ. ತನ್ನ ಕೃತಿಯಾದಂತಹ ಛಂದೋಬುಧಿಯಲ್ಲಿ ತಿಳಿಸಿದ್ದಾನೆ. ಹಾಗೆ ಮುಂದುವರ್ತಾ ಪಂಪನ ಆದಿ ಪುರಾಣದಲ್ಲಿ, ರನ್ನನ ಅಜಿತ ಪುರಾಣದಲ್ಲಿ, ಮತ್ತೆ ಪೊನ್ನನು ಕೂಡ ಶಾಂತಿ ಪುರಾಣದಲ್ಲಿ ಈ ರಗಳೆಯನ್ನ ತನ್ನ ಪದ್ಯಗಳಲ್ಲಿ ಈ ಇನ್ನು ಮುಂತಾದ ಹಲವು ಕವಿಗಳು ಬಳಸ್ಕೊಂಡಿದ್ದಾರೆ. ಈ ರಗಳೆಯ ರಚನೆಯ ದೃಷ್ಟಿಕೋನದಲ್ಲಿ ನೋಡ್ತಾ ಹೋದ್ರೆ ಸ್ವಲ್ಪ ಕಷ್ಟ ಆದ್ರೂ ಕೂಡ ಈ ರಗಳೆಯಲ್ಲಿ ರಗಳೆಯ ವಿಧದಲ್ಲಿ ಇರ್ತಕ್ಕಂಥ ಒಂದು ಮಾತ್ರಾಗಣದ ವ್ಯತ್ಯಾಸದಲ್ಲಿ ಇದ್ರೂ ಕೂಡ ಕವಿಗಳು ಈ ರಗಳೆಯನ್ನ ಯಥೇಚ್ಛವಾಗಿ ಬಳಸ್ಕೊಂಡಿದ್ದಾರೆ. ಅದರಲ್ಲೂ ನವಸಾಹಿತ್ಯ ಕನ್ನಡ ಚರಿತ್ರೆಯಲ್ಲೂ ಕೂಡ ಕನ್ನಡದ ಲಲಿತ ರಗಳೆಯನ್ನ, ಈ ರಗಳೆಯ ಲಲಿತ ರಗಳೆಯನ್ನ ಯಥೇಚ್ಛವಾಗಿ ಕವಿಗಳು ಬಳಸ್ಕೊಂಡಿದ್ದಾರೆ. ಯಾಕಂದ್ರೆ ನಗು, ಅಳು, ದ್ವೇಷ, ಕೋಪ, ಪ್ರೀತಿ, ಭಯ, ವಿಶ್ವಾಸಗಳನ್ನ ಈ ರಗಳೆಯ ಮೂಲಕ ಪದ್ಯಗಳ ಮೂಲಕ ತಿಳಿಸ್ಕೊಟ್ಟಿದ್ದಾರೆ ಕವಿಗಳು. ಈ ರಗಳೆಯಲ್ಲಿ ಮೂರು ವಿಧಗಳಿವೆ. ಅದ್ಯಾವ್ದಂದ್ರೆ ಉತ್ಸಾಹ ರಗಳೆ, ಮಂದ ನೀಲ ರಗಳೆ, ಲಲಿತ ರಗಳೆ ಅಂತಿದೆ. ಇದ್ರ ಬಗ್ಗೆ ಒಂದೊಂದೇ ತಿಳಿತಾ ಹೋಗೋಣ ಮಕ್ಕಳೇ. ನೋಡಿ, ಮೊದಲಿಗೆ ಉತ್ಸಾಹ ರಗಳೆನ ನೋಡೋಣ. ಇದರಲ್ಲಿ ಎರಡು ವಿಭಾಗ ಇದೆ. ಅಂದ್ರೆ ಉತ್ಸಾಹ ರಗಳೆಯನ್ನ ಎರಡು ರೀತಿಯಲ್ಲಿ ಎರಡು ನಿಯಮಗಳ ಪ್ರಕಾರ ನಾವು ಉತ್ಸಾಹ ರಗಳೆಯನ್ನ ನೋಡ್ಬೋದು. ಏನು ಎರಡು ನಿಯಮಗಳು ಅಂದ್ರೆ, ಒಂದು ನಿಯಮದಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣ ಇರುತ್ತೆ, ಒಟ್ಟು ಹನ್ನೆರಡು ಮಾತ್ರೆಗಳಾಗುತ್ತೆ. ಅಂದ್ರೆ ಮೂರು ಮಾತ್ರೆಯ ನಾಲ್ಕು ಗಣ ಇರುತ್ತೆ, ಹನ್ನೆರಡು ಮಾತ್ರೆಗಳಾಗುತ್ತೆ. ಇನ್ನೊಂದು ನಿಯಮದಲ್ಲಿ ಮೂರು ಮಾತ್ರೆಯ ಮೂರು ಗಣ ಇರುತ್ತೆ, ಕಡೆಯಲ್ಲಿ ಒಂದು ಗುರು ಉಳಿಯುತ್ತೆ, ಒಟ್ಟು ಹನ್ನೊಂದು ಮಾತ್ರೆಗಳಾಗುತ್ತೆ. ಈ ಎರಡು ನಿಯಮಗಳು ಉತ್ಸಾಹ ರಗಳೆಯಲ್ಲಿದೆ. ಹಾಗಾಗಿನೇ ರಗಳೆ ಬಳಸ್ಬೇಕಾದ್ರೆ ಸ್ವಲ್ಪ ಕಷ್ಟಕರ ಅನ್ಸ್ಬೋದು. ಯಾಕಂದ್ರೆ ಈ ರೀತಿಯ ವಿಂಗಡಣೆಗಳಿದಾವೆ. ಕಂದ ಪದ್ಯ ಆಗ್ಲಿ ಅಥವಾ ಅಕ್ಷರಗಣದ ಖ್ಯಾತ ಕರ್ನಾಟಕ ವೃತ್ತಗಳ ಒಂದೇ ವಿಧವಾದ ನಿಯಮಗಳನ್ನ ನೋಡ್ಬೋದು. ಆದ್ರೆ ರಗಳೆಯಲ್ಲಿ ಏನಾಗುತ್ತೆ ಅಂದ್ರೆ ಉತ್ಸಾಹ ರಗಳೆ ಮತ್ತು ಮಂದನಿಲ ರಗಳೆಗಳಲ್ಲಿ ಎರಡೆರಡು ವಿಭಾಗಗಳಾಗಿ ವಿಂಗಡಣೆ ಆಗುತ್ತೆ. ನಿಯಮಗಳು ಎರಡೆರಡು ವಿಭಾಗಗಳಾಗಿ ವಿಂಗಡಣೆ ಆಗುತ್ತೆ. ನೋಡಿ, ಮೂರು ಮಾತ್ರೆಯ ನಾಲ್ಕು ಗಣಗಳು ಹನ್ನೆರಡು ಮಾತ್ರೆಗಳಿರುತ್ತೆ. ನೋಡಿ, ಒಂದು ಪದ್ಯ ಇದೆ, ತುಂಬಿ ವಿಂಡಿನಂತೆ ಪಾಡಿ ಜಕ್ಕ ಒಕ್ಕಿಯಂತೆ ಕೂಡಿ. ಅಂದ್ರೆ ಎರಡು ಲೈನ್ಗಳನ್ನ ಮಾತ್ರ ಬರ್ದಿಟ್ಕೊಂಡಿದ್ದೀನಿ. ಮತ್ತೆ ರಗಳೆಯ ನಿಯಮ ಮೊದಲಿಗೆ ನಾವು ನೋಡೋಣ. ಏನಿದೆ ರಗಳೆಯ ನಿಯಮ ಅಂದ್ರೆ, ಅನಿಯಮಿತವಾದ ಪಾದ ಸಂಖ್ಯೆಗಳಿರುತ್ತೆ. ಮುಖ್ಯ ಅಂಶ ನೀವು ತಿಳಿಬೇಕಾಗಿರೋದು ರಗಳೆಯಲ್ಲಿ ಅಂದ್ರೆ, ಇಷ್ಟೇ ನಿಯಮಗಳಿದಾವೆ, ಇಷ್ಟೇ ಪಾದಗಳೇ ಇರಬೇಕು ಅನ್ನೋದು ಇದಕ್ಕೆ ನಿಯಮ ಇಲ್ಲ. ಅನಿಯಮಿತವಾದ ಪಾದಗಳ ಸಂಖ್ಯೆ ಇರುತ್ತೆ. ಅಂದ್ರೆ ನಿಯಮಿತ ನಿಯಮಿತವಾದಂತಹ ಪಾದಗಳಿಲ್ಲ, ಅನಿಯಮಿತ ಅಂದ್ರೆ ಹೆಚ್ಚು ಪಾದಗಳಿರುತ್ತೆ. ಮತ್ತೆ ಇನ್ನೊಂದೇನಂದ್ರೆ, ಪ್ರತಿ ಸಾಲಿನಲ್ಲಿಯೂ ಮಾತ್ರೆಗಳ ಸಂಖ್ಯೆ ಸಮವಾಗಿರುತ್ತಂತೆ. ಪ್ರತಿ ಸಾಲಿನಲ್ಲೂ ಮಾತ್ರೆಗಳ ಸಂಖ್ಯೆ ಸಮವಾಗಿರುತ್ತೆ. ಇಲ್ಲಿ ನೋಡಿ, ಉದಾಹರಣೆಗೆ ಎರಡು ನಿಯಮಗಳಿರ್ಬೋದು, ಆದ್ರೆ ಒಂದು ನಿಯಮದಲ್ಲಿ ನೋಡಿ ಹನ್ನೆರಡು ಮಾತ್ರೆಗಳಿರುತ್ತೆ. ಪ್ರತಿ ಸಾಲಿನಲ್ಲೂ ಕೂಡ ಹನ್ನೆರಡು ಮಾತ್ರೆಗಳೇ ಇರುತ್ತೆ. ಇಲ್ಲಿ ಎರಡನೇ ನಿಯಮದಲ್ಲಿ ಹನ್ನೊಂದು ಮಾತ್ರೆಗಳು ಬರ್ಬೇಕು. ಪ್ರತಿ ಸಾಲಿನಲ್ಲೂ ಕೂಡ ಹನ್ನೊಂದು ನಿಯಮಗಳು ಹನ್ನೊಂದು ಮಾತ್ರೆಗಳು ಬರುತ್ತೆ. ಅಂದ್ರೆ ಪ್ರತಿ ಸಾಲಿನಲ್ಲೂ ಕೂಡ ಒಂದೇ ನಿಯಮ, ಅಂದ್ರೆ ಮಾತ್ರೆಯ ಕೌಂಟ್ ಮಾಡ್ತೀವಲ್ಲ, ಆ ಮಾತ್ರೆಗಳು ಪ್ರತಿ ಸಾಲಿನಲ್ಲೂ ಸಮವಾಗಿರುತ್ತೆ. ಮತ್ತೆ ಆದಿಪ್ರಾಸ ಮತ್ತೆ ಅಂತ್ಯಪ್ರಾಸಗಳಿರುತ್ತೆ. ಈಗಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ ಆದಿಪ್ರಾಸ ಅಂದ್ರೇನು, ಅಂತ್ಯಪ್ರಾಸ ಅಂದ್ರೇನು. ಆದಿಯಲ್ಲಿ ಅಂದ್ರೆ ಮೊದ್ಲಲ್ಲೇ ಅಕ್ಷರಗಳು ಅಥವಾ ಪದಗಳು ಪದ್ಯದ ಪ್ರತಿ ಸಾಲಿನಲ್ಲೂ ಆದಿಯಲ್ಲಿ ಪ ಒಂದು ಅಕ್ಷರ ಆಗ್ಲಿ, ವ್ಯಂಜನ ಆಗ್ಲಿ, ಪದಗಳಾಗ್ಲಿ ಪುನರಾವರ್ತನೆ ಆಗ್ತಾ ಇದ್ರೆ ಅದನ್ನ ಆದಿಪ್ರಾಸ ಅಂತ ಕರಿತೀವಿ. ಅಂತ್ಯಪ್ರಾಸ ಅಂದ್ರೆ ಪದ್ಯದ ಪ್ರತಿ ಸಾಲಿನಲ್ಲೂ ಅಂತ್ಯದಲ್ಲಿ ಒಂದು ವ್ಯಂಜನ ಆಗ್ಲಿ, ಅಕ್ಷರ ಆಗ್ಲಿ, ಪದಗಳಾಗ್ಲಿ ಪುನರಾವರ್ತನೆ ಆಗ್ತಾ ಇದ್ರೆ ಅದನ್ನ ಅಂತ್ಯಪ್ರಾಸ ಅಂತ ಕರಿತೀವಿ. ಈ ಆದಿಪ್ರಾಸ ಮತ್ತೆ ಅಂತ್ಯಪ್ರಾಸ ಈ ರಗಳೆಯಲ್ಲಿ ಕಾಣ್ಬೋದು. ಇದು ರಗಳೆಯ ನಿಯಮ ಆಯ್ತು. ಹಾಗಾದ್ರೆ ಉತ್ಸಾಹ ರಗಳೆಯಲ್ಲಿ ಎರಡು ನಿಯಮದ ಪ್ರಕಾರ ಗಣ ವಿಂಗಡಣೆ ಆಗುತ್ತೆ. ಅಂದ್ರೆ ನೋಡಿ, ಮೊದಲನೇ ನಿಯಮ ಏನ್ ಹೇಳುತ್ತೆ ಅಂದ್ರೆ ಮೂರು ಮಾತ್ರೆಯ ನಾಲ್ಕು ಗಣ ಇರುತ್ತೆ, ಪ್ರತಿ ಸಾಲಿನಲ್ಲೂ ಒಟ್ಟು ಹನ್ನೆರಡು ಮಾತ್ರೆಗಳಾಗುತ್ತಂತೆ. ಅಂದ್ರೆ ಈ ಎರಡು ಸಾಲುಗಳನ್ನ ಮಾತ್ರ ನಾನು ಬರ್ದಿಟ್ಕೊಂಡಿದ್ದೀನಿ. ಎರಡನೇ ನಿಯಮದಲ್ಲಿ ನೋಡಿ, ಮೂರು ಮಾತ್ರೆಯ ಮೂರು ಗಣಗಳಿರುತ್ತೆ, ಒಟ್ಟು ಹನ್ನೊಂದು ಮಾತ್ರೆಗಳು ಪ್ರತಿ ಸಾಲಿನಲ್ಲಿರುತ್ತೆ, ಕೊನೆಯಲ್ಲಿ ಒಂದು ಗುರು ಉಳಿಯುತ್ತೆ. ಇದು ಎರಡನೇ ನಿಯಮ. ಅಂದ್ರೆ ಮೊದಲನೇ ನಿಯಮದಲ್ಲಿ ನೋಡಿ, ಒಂದು ಎರಡು ಸಾಲಿನ ಪದ್ಯ ಬರ್ದಿಟ್ಕೊಂಡಿದ್ದೀನಿ. ತುಂಬಿ ವಿಂಡಿನಂತೆ ಪಾಡಿ ಜಕ್ಕ ಒಕ್ಕಿಯಂತೆ ಕೂಡಿ. ನೋಡಿ, ಎರಡು ಸಾಲಿಗೆ ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡೋಣ. ಗಣ ವಿಂಗಡಣೆ ಮೂರು ಮಾತ್ರೆಯ ನಾಲ್ಕು ಗಣ ಆಗ್ಬೇಕು, ಪ್ರತಿ ಸಾಲಿನಲ್ಲೂ ಹನ್ನೆರಡು ಮಾತ್ರೆಗಳಿರ್ಬೇಕು, ಒಟ್ಟು ಹನ್ನೆರಡು ಮಾತ್ರೆಗಳಿರ್ಬೇಕು. ನೋಡಿ, ತುಂಬಿ, ಇಲ್ಲಿ ಗುರು ಬಂತು, ಯಾಕೆ ಅನುಸ್ವಾರ ಇರೋದ್ರಿಂದ ಗುರು ಆಯ್ತು.
ಇಲ್ಲಿ ಲಘು ಆಗುತ್ತೆ ಬಿ. ಇಲ್ಲಿ ವಿಂಡಿ ಅಂದ್ರೆ ಇಲ್ಲಿ ಮೊದಲಿಗೆ ಅನುಸ್ವಾರ ಗುರು ಆಯ್ತು, ಇಲ್ಲಿ ಲಘು ಆಯ್ತು, ಇಲ್ಲೂ ಕೂಡ ಗುರು ಆಗುತ್ತೆ. ನನ್ ಅಂದ್ರೆ ಅನುಸ್ವಾರ ಇರೋದ್ರಿಂದ ಇಲ್ಲಿ ಲಘು. ಪಾಡಿ ದೀರ್ಘ ಸ್ವರ ಆ ಇರೋದ್ರಿಂದ ಗುರು ಆಯ್ತು, ಇಲ್ಲಿ ಲಘು ಆಯ್ತು. ನೋಡಿ, ಇಲ್ಲಿ ಎರಡು ಮಾತ್ರೆಯ ಬೆಲೆ, ಇಲ್ಲೂ ಒಂದು ಮಾತ್ರೆ, ಒಟ್ಟು ಸೇರಿದ್ರೆ ಮೂರು ಮಾತ್ರೆಯ ಒಂದು ಗಣ. ಇಲ್ಲೂ ಕೂಡ ಮೂರು ಮಾತ್ರೆಯ ಒಂದು ಗಣ, ಇಲ್ಲೂ ಕೂಡ ಮೂರು ಮಾತ್ರೆಯ ಒಂದು ಗಣ, ಕಡೆಯಲ್ಲೂ ಕೂಡ ಮೂರು ಮಾತ್ರೆಯ ಒಂದು ಗಣ. ಒಟ್ಟು ಎಷ್ಟು ಮಾತ್ರೆಗಳಾಯ್ತು? ಮೂರು ಮಾತ್ರೆಯ ಎಷ್ಟು ಗಣ? ಒಂದು, ಎರಡು, ಮೂರು, ನಾಲ್ಕು. ಅಂದ್ರೆ ಮೂರು ಮಾತ್ರೆಯ ನಾಲ್ಕು ಗಣಗಳಿವೆ. ಒಟ್ಟು ಹನ್ನೆರಡು ಮಾತ್ರೆಗಳು ಆಯ್ತು. ಒಂದು ಸಾಲಿನಲ್ಲಾಯ್ತು. ಎರಡನೇ ಸಾಲಿನಲ್ಲಿ ನೋಡೋಣ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಯ್ತು, ಇಲ್ಲಿ ಲಘು ಆಗುತ್ತೆ. ಇಲ್ಲೂ ಕೂಡ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಯ್ತು, ಇಲ್ಲಿ ಲಘು ಆಗುತ್ತೆ. ಎಂತೆ ಯಾಗೆ ಅನುಸ್ವಾರದ ಸಂಬಂಧ ಇರೋದ್ರಿಂದ ಗುರು ಆಯ್ತು, ಇಲ್ಲಿ ಲಘು. ಕೂಡಿ ಊ ದೀರ್ಘ ಸ್ವರ ಇರೋದ್ರಿಂದ ಗುರು ಆಯ್ತು, ಇಲ್ಲಿ ಲಘು. ನೋಡಿ, ಈಗ ಮೂರ್ ಮೂರು ಅಕ್ಷರಗಳಿಗೆ ನಾಲ್ಕು ಗಣ ವಿಂಗಡಣೆ ಮಾಡೋಣ. ಜಕ್ಕ ನೋಡಿ, ಇಲ್ಲಿ ಮೂರು ಮಾತ್ರೆಯಲ್ಲಿ ಒಂದು ಗಣ ವಿಂಗಡಣೆ ಆಯ್ತು. ನೆಕ್ಸ್ಟ್ ಇಲ್ಲೂ ಕೂಡ ಮೂರು ಮಾತ್ರೆಯಲ್ಲಿ ಒಂದು ಗಣ ವಿಂಗಡಣೆ. ನೆಕ್ಸ್ಟ್ ಇಲ್ಲೂ ಮೂರು ಮಾತ್ರೆ, ಇಲ್ಲೂ ಕೂಡ ಮೂರು ಮಾತ್ರೆ. ನೋಡಿ, ಮೂರು ಮಾತ್ರೆಯ ನಾಲ್ಕು ಭಾಗ ಮಾಡಾಯ್ತು. ಮೂರ್ ಮಾತ್ರೆ, ಮೂರ್ ಮಾತ್ರೆ, ಮೂರ್ ಮಾತ್ರೆ, ಮೂರ್ ಮಾತ್ರೆ. ಅರ್ಥ ಆಗ್ತಾ ಇದೆ ಅನ್ಕೊಂತಾ ಇದ್ದೀನಿ. ನೋಡಿ, ನಾಲ್ಕು ಭಾಗ ಆಯ್ತು. ಹಾಗಾದ್ರೆ ಪ್ರತಿ ಸಾಲಿನಲ್ಲೂ ಮೂರು ಮಾತ್ರೆಯ ನಾಲ್ಕು ಗಣ ಇರುತ್ತೆ. ಗಣ ಅಂದ್ರೆ ಗುಂಪು. ನಾಲ್ಕು ಮೂರ್ಲ ಹನ್ನೆರಡು ಮಾತ್ರೆಗಳಾಯ್ತು. ಅಂದ್ರೆ ಪ್ರತಿ ಸಾಲಿನಲ್ಲಿ ಒಂದು ನಿಯಮದ ಪ್ರಕಾರ ಉತ್ಸಾಹ ರಗಳೆಯಲ್ಲಿ ಪ್ರತಿ ಸಾಲಿನಲ್ಲೂ ಮೂರು ಮಾತ್ರೆಯ ನಾಲ್ಕು ಗಣ ವಿಭಾಗ ಆಗುತ್ತೆ. ಒಟ್ಟು ಹನ್ನೆರಡು ಮಾತ್ರೆಗಳು ಇರುತ್ತೆ. ಮತ್ತೊಂದು ನಿಯಮದ ಪ್ರಕಾರ ಮೂರು ಮಾತ್ರೆಯ ಮೂರು ಗಣಗಳಿರುತ್ತೆ. ಒಟ್ಟು ಹನ್ನೊಂದು ಮಾತ್ರೆಗಳಾಯ್ತು. ಕಡೆಯಲ್ಲಿ ಒಂದು ಗುರು ಉಳಿಯುತ್ತೆ. ನೋಡಿ, ಈ ಪದ್ಯವನ್ನು ನೋಡೋಣ. ಮಾವಿನಡಿಯೋಳಾಂಡು ತುಂ ಪಾಡ ನೇಯ್ದೆ ಕೇಳು ತೂಂ. ನೋಡಿ, ಇದನ್ನು ಕೂಡ ಪ್ರಸ್ತಾರ ಹಾಕೋಣ. ಮಾ ದೀರ್ಘ ಇರೋದ್ರಿಂದ ಗುರು, ವಿ ಲಘು, ಇದು ಲಘು. ನೋಡಿ ಲಘು, ಇದು ಕೂಡ ಲಘು. ಲಾಂಡು, ಇಲ್ಲಿ ಲಾ ದೀರ್ಘ ಅನುಸ್ವಾರ ಇರೋದ್ರಿಂದ ಗುರು, ಇಲ್ಲಿ ಲಘು, ತುಮ್ ಗುರು ಆಯ್ತು. ಇಲ್ಲಿ ನೋಡಿ ಪಾಡ, ಇಲ್ಲಿ ಗುರು, ಲಘು. ನೇಯ್ದೆ, ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಯ್ತು, ಇಲ್ಲಿ ಲಘು. ಕೇಳು, ಇಲ್ಲಿ ಏ ಇರೋದ್ರಿಂದ ದೀರ್ಘ ಸ್ವರ ಗುರು ಆಯ್ತು, ಇದು ಲಘು. ತುಮ್, ಇದು ಗುರು ಆಯ್ತು. ಇದು ಗಣ ವಿಂಗ ವಿಂಗಡಣೆ ಮಾಡೋಣ. ನೋಡಿ, ಮೂರು ಮಾತ್ರೆಯ ಮೂರು ಗಣ ಆಗ್ಬೇಕಂತೆ. ನೋಡಿ, ಇಲ್ಲಿ ಮೂರು ಮಾತ್ರೆಯ ಒಂದು ಗಣ, ಇಲ್ಲೂ ಕೂಡ ಮೂರು ಮಾತ್ರೆಯ ಒಂದು ಗಣ, ಇಲ್ಲೂ ಕೂಡ ಮೂರು ಮಾತ್ರೆಯ ಒಂದು ಗಣ ಆಯ್ತು. ಒಂದು ಎರಡು ಮೂರು ಗಣ ವಿಂಗಡಣೆ ಆಯ್ತು ಮೂರು ಮಾತ್ರೆಯದ್ದು. ಹಾಗಾದ್ರೆ ಕಡೆಯಲ್ಲಿ ಒಂದು ಗುರು ಉಳಿದಿದೆ. ಇಲ್ಲಿ ಎಷ್ಟಾಯ್ತು ಹಂಗಾರೆ? ಮೂರು ಮಾತ್ರೆಯ ಮೂರು ಗಣ, ಮೂರ್ ಮೂರ್ಲ ಒಂಬತ್ತು ಪ್ಲಸ್ ಎರಡು ಅಂದ್ರೆ ಗುರುವಿನ ಬೆಲೆ ಎಷ್ಟು? ಎರಡು. ಒಟ್ಟು ಎಷ್ಟಾಯ್ತು? ಪ್ಲಸ್ ಎರಡು, ಒಟ್ಟು ಹನ್ನೊಂದು ಮಾತ್ರೆ ಆಯ್ತು. ನೋಡಿ, ನೆಕ್ಸ್ಟ್ ಇಲ್ಲೂ ಕೂಡ ಮೂರು ಮಾತ್ರೆಯ ಒಂದು ಗಣ, ಇಲ್ಲೂ ಮೂರು ಮಾತ್ರೆಯ ಒಂದು ಗಣ, ಇಲ್ಲೂ ಕೂಡ ಮೂರು ಮಾತ್ರೆಯ ಒಂದು ಗಣ. ಕಡೆಯಲ್ಲಿ ಒಂದು ಗುರು ಉಳಿಯಿತು. ಮೂರ್ ಮೂರ್ಲ ಒಂಬತ್ತು ಪ್ಲಸ್ ಎರಡು ಈಕ್ವಲ್ಸ್ ಹನ್ನೊಂದು ಆಯ್ತು. ಅಂದ್ರೆ ಉತ್ಸಾಹ ರಗಳೆಯ ಎರಡು ನಿಯಮದ ಪ್ರಕಾರ ಒಂದರಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣ ಬರಬೇಕು, ಒಟ್ಟು ಹನ್ನೆರಡು ಮಾತ್ರೆಗಳಾಗಬೇಕು. ಇನ್ನೊಂದು ನಿಯಮದ ಪ್ರಕಾರ ಮೂರು ಮಾತ್ರೆಯ ಮೂರು ಗಣ ಇರಬೇಕು, ಒಂದು ಕಡೆಯಲ್ಲಿ ಗುರು ಉಳಿಬೇಕು, ಒಟ್ಟು ಹನ್ನೊಂದು ಮಾತ್ರೆಗಳು ಆಗ್ಬೇಕು ಪ್ರತಿ ಸಾಲಿನಲ್ಲೂ. ಈ ಉತ್ಸಾಹ ರಗಳೆಯನ್ನ ಹರಿಹರ ತನ್ನ ಮಹಾದೇವಿ ಯಕ್ಕನ ರಗಳೆಯಲ್ಲಿ ಇದನ್ನ ಬಳಸ್ಕೊಂಡಿದ್ದಾನೆ. ಮತ್ತೆ ಇದರ ಲಯ ಹೇಗಿರುತ್ತೆ ಅಂದ್ರೆ, ಅಂದ್ರೆ ರಿದಮು ಹೇಗಿರುತ್ತೆ ಅಂದ್ರೆ ಮಂದನೀಲ ರಗಳೆಗಿಂತ ರಭಸವಾಗಿಲ್ಲ, ಮತ್ತೆ ಲಲಿತ ರಗಳೆಗಿಂತ ಸ್ಲೋ ಇಲ್ಲ. ಹಾಗಾಗಿ ಇದನ್ನ ಸುಂದರ ತರುಣಿಯ ವಯ್ಯಾರ ನಡಿಗೆಯಂತೆ ಇದರ ನಡಿಗೆ ಅಂತ ಕವಿ ಇಲ್ಲಿ ವರ್ಣಿಸಿದ್ದಾನೆ. ಅಂದ್ರೆ ಉತ್ಸಾಹ ರಗಳೆಯನ್ನ ಒಂದು ಸುಂದರ ತರುಣಿಯ ವಯ್ಯಾರದ ನಡಿಗೆಗೆ ಹೋಲಿಕೆ ಮಾಡಿದ್ದಾನೆ. ಇದು ಉತ್ಸಾಹ ರಗಳೆ ಆಯ್ತು. ಈ ರೀತಿಯಾಗಿ ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಪರೀಕ್ಷೆಗಳಲ್ಲಿ ಉಪಯುಕ್ತ ಮಾಹಿತಿ, ನಾವು ಎಲ್ಲೋ ಕೆದಕಿ ಬುಕ್ಗಳನ್ನ ಓದೋದ್ಕಿಂತ ನಾವಾಗೆ ನಾವು ಈ ತರ ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ನೆಕ್ಸ್ಟು ಮಂದಾನೀಲ ರಗಳೆಯ ಬಗ್ಗೆ ತಿಳಿಯೋಣ. ನೋಡಿ, ಮಂದಾನೀಲ ರಗಳೆ ಎರಡನೇ ವಿಧ ರಗಳೆಯಲ್ಲಿ. ಈ ರಗಳೆಯಲ್ಲೂ ಕೂಡ ಎರಡು ನಿಯಮಗಳಾಗಿ ಮಂದಾನೀಲ ರಗಳೆ ನಿಯಮವನ್ನ ಹೊಂದಿದೆ. ಅಂದ್ರೆ ಎರಡು ನಿಯಮಗಳಾಗಿ ಮಂದಾನೀಲ ರಗಳೆ ಕೂಡ ಮಾತ್ರ ಗಣ ವಿಂಗಡಣೆ ಆಗಿದೆ. ನೋಡಿ, ಯಾವ್ದು ಎರಡು ನಿಯಮ ಅಂದ್ರೆ, ನೋಡಿ, ಒಂದು ನಿಯಮದಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣ ಇರುತ್ತೆ. ಅಂದ್ರೆ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳಿರುತ್ತೆ, ಒಟ್ಟು ಹದಿನಾರು ಮಾತ್ರೆಗಳಿರುತ್ತೆ. ಇನ್ನೊಂದು ನಿಯಮದ ಪ್ರಕಾರ ಮೂರು ಮಾತ್ರೆ, ತದನಂತರ ಐದು ಮಾತ್ರೆ, ತಿರ್ಗಾ ಮೂರು ಮಾತ್ರೆ, ಮತ್ತೆ ಐದು ಮಾತ್ರೆ. ಅಂದ್ರೆ ಮೂರು ಮಾತ್ರೆ ಆದ್ಮೇಲೆ ಐದು ಮಾತ್ರೆಯ ಗಣ, ಮೂರು ಮಾತ್ರೆಯ ಗಣ, ನೆಕ್ಸ್ಟ್ ಐದು ಮಾತ್ರೆಯ ಗಣ ವಿನ್ಯಾಸ ಆಗುತ್ತೆ. ಅಲ್ಲೂ ಕೂಡ ಹದಿನಾರು, ಒಟ್ಟು ಹದಿನಾರು ಮಾತ್ರೆಗಳು ಬರುತ್ತೆ. ನೋಡಿ, ಇಲ್ಲಿ ಒಂದು ಪದ್ಯ ತಗೊಂಡಿದ್ದೀನಿ. ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು ಬರಬೇಕು. ಆ ವೇಳೆಯೊಳತಿ ಸಂಭ್ರಮ ಮೆಸೆದೆರೆ ಪೂವಲಿ ಪುರವೀಧಿಗಳೊಳ್ ನೆರೆದಿರೆ. ಮತ್ತ ಇನ್ನೊಂದೇನಂದ್ರೆ ಮಂದಾನೀಲ ರಗಳೆಯಲ್ಲಿ ಅಂತ್ಯಪ್ರಾಸವು ಇಲ್ಲಿ ಹೆಚ್ಚು ಕಾಣ್ತೀವಿ. ನೋಡಿ, ಇದಕ್ಕೆ ಪ್ರಸ್ತಾರ ಹಾಕೋಣ. ಆ ದೀರ್ಘ ಆಗಿದೆ, ಇಲ್ಲಿ ವೇ ಅನ್ನೋ ಕಡೆ ಇದು ಕೂಡ ದೀರ್ಘ ಆಯ್ತು, ಲಘು ಆಯ್ತು. ಇಲ್ಲಿ ಆ ದೀರ್ಘ ಆಗಿರೋದ್ರಿಂದ ಗುರು, ವೇ ಅಂತಕ್ಕಂಥ ದೀರ್ಘ ಸ್ವರ ಎ ಇರೋದ್ರಿಂದ ಇಲ್ಲೂ ಕೂಡ ಗುರು ಆಯ್ತು. ಳೆ ಯೋ ಳ ತಿ ಇದು ಲಘು ಆಗುತ್ತೆ. ನೆಕ್ಸ್ಟ್ ನೋಡಿ, ಸಂಭ್ರಮ, ಇಲ್ಲಿ ಅನುಸ್ವಾರದಿಂದ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಇಲ್ಲಿ ಬ ಲಘು ಆಗುತ್ತೆ, ಇಲ್ಲೂ ಲಘು ಆಯ್ತು. ಮೆಸೆದಿರೆ ನೋಡಿ, ಲಘು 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 ಆಯ್ತು. ನೆಕ್ಸ್ಟ್ ನೋಡಿ, ಪೂವಲಿ, ಇಲ್ಲಿ ಪೂ ಅಂತಕ್ಕಂಥ ದೀರ್ಘ ಇರೋದ್ರಿಂದ ಗುರು ಆಯ್ತು, ಲಘು ಆಯ್ತು, ಲಘು ಆಯ್ತು, ಇಲ್ಲೂ ಲಘು ಆಯ್ತು, ಲಘು ಆಯ್ತು. ಇಲ್ಲಿ ದೀರ್ಘ ಈ ಇರೋದ್ರಿಂದ ಗುರು ಆಯ್ತು, ಇಲ್ಲಿ ಲಘು ಆಯ್ತು, ಇಲ್ಲೂ ಲಘು ಆಯ್ತು. ಇಲ್ಲಿ ಲೋಳ್ ಅಂತಕ್ಕಂಥ ಇಲ್ಲಿ ಅರ್ಧ ಅಕ್ಷರ ವ್ಯಂಜನ ಇರೋದ್ರಿಂದ ಅದರ ಹಿಂದಿನ ಅಕ್ಷರವನ್ನ ಸೇರಿಸ್ಕೊಂಡು ಗುರು ಹಾಕ್ಬೇಕು. ನೆರೆದಿರೆ ಲಘು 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 ಲಘು. ಮೊದ್ಲಿಗೆ ನಾವು ಪ್ರಸ್ತಾರ ಹಾಕ್ಬೇಕು. ಪ್ರಸ್ತಾರ ಹಾಕಿದ ಮೇಲೆ ಮಾತ್ರೆಗಳನ್ನ ಎಣಿಸ್ಕೋಬೇಕು. ಎಣಿಸ್ಕೊಂಡು ಅದು ಕಂದ ಪದ್ಯನ ರಗಳೆಯ ಷಟ್ಪದಿಯ ಅಂತ ಕೌಂಟ್ ಮಾಡ್ಕೊಂಡು ಆಮೇಲಿಂದ ಗಣ ವಿಂಗಡಣೆ ಮಾಡ್ಕೋಬೇಕು ನಾವು. ನೋಡಿ, ಈಗ ಗಣ ವಿಂಗಡಣೆ ಮಾಡೋಣ. ಇಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣ ಇರ್ಬೇಕು ಅಂತ ನಿಯಮ. ನೋಡಿ, ಇಲ್ಲಿ ಎರಡು ಪ್ಲಸ್ ಎರಡು ಒಂದು ಮಾ ಒಂದು ಗಣ ಆಯ್ತು. ನಾಲ್ಕು ಮಾತ್ರೆಯ ಒಂದು ಗಣ, ನೆಕ್ಸ್ಟು ಇಲ್ಲಿ ನಾಲ್ಕು ಮಾತ್ರೆಯ ಒಂದು ಗಣ, ಇಲ್ಲಿ ಕೂಡ ನಾಲ್ಕು ಮಾತ್ರೆಯ ಒಂದು ಗಣ, ಕಡೆಯಲ್ಲೂ ಕೂಡ ನಾಲ್ಕು ಮಾತ್ರೆಯ ಒಂದು ಗಣ. ನೋಡಿ ಇಲ್ಲಿ ನಾಲ್ಕು ಮಾತ್ರೆಯ ಒಂದು ಗಣ, ಇಲ್ಲೂ ಕೂಡ ನಾಲ್ಕು ಮಾತ್ರೆಯ ಒಂದು ಗಣ, ಇಲ್ಲೂ ಕೂಡ ನಾಲ್ಕು ಮಾತ್ರೆಯ ಒಂದು ಗಣ, ಕಡೆಯಲ್ಲೂ ಕೂಡ ನಾಲ್ಕು ಮಾತ್ರೆಯ ಒಂದು ಗಣ ಆಗಿದೆ. ನೋಡು, ನಾಲ್ಕು ಮಾತ್ರೆಯ ನಾಲ್ಕು ಗಣ ಇದ್ರೆ ಅದು ಒಟ್ಟು ಹದಿನಾರು ಮಾತ್ರೆಗಳಿದ್ರೆ ಅದು ಒಂದು ನಿಯಮದ ಪ್ರಕಾರ ಮಂದಾನಿಲ ರಗಳೆ ಆಯ್ತು. ನೆಕ್ಸ್ಟ್ ಇನ್ನೊಂದು ನಿಯಮದ ಪ್ರಕಾರ ಮೂರು ಮಾತ್ರೆಯ ಎದುರಿಗೆ ಐದು ಮಾತ್ರೆ ಬಂದು, ಮೂರು ಮಾತ್ರೆಯ ಎದುರಿಗೆ ತಿರ್ಗಾ ಐದು ಮಾತ್ರೆ ಬಂದು, ಅಂದ್ರೆ ಹದಿನಾರು ಒಟ್ಟು ಮಾತ್ರೆಗಳಾದ್ರೆ ಅದನ್ನು ಕೂಡ ಇನ್ನೊಂದು ನಿಯಮ ಅಂತ ಮಂದಾನಿಲ ರಗಳೆ ಅಂತ ಕರಿತೀವಿ. ನೋಡಿ, ಇದನ್ನು ಕೂಡ ಪ್ರಸ್ತಾರ ಹಾಕೋಣ. ಅಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಯ್ತು, ಇಲ್ಲಿ ಲಘು ಸೋ ಅಂತಿದೆ, ಓ ಇರೋದ್ರಿಂದ ಇಲ್ಲಿ ಸೊಗೈಸುವ ಲಘು ಆಯ್ತು, ಇಲ್ಲೂ ಲಘು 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 ಲಘು. ಇಲ್ಲಿ ಕ್ರೂ ಇದೆ, ಇಲ್ಲಿ ಒಟ್ಟು ಸುಳಿ ಕ್ರೂ ಇರೋದ್ರಿಂದ ಅದು ಲಘುನೇ, ಲಘು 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 ಲಘು, ಇಲ್ಲಿ ಲಘು, ಕಡೆಯಲ್ಲಿ ಗುರು. ನೆಕ್ಸ್ಟ್ ನೋಡಿ ಹಾಗೆ ಕಲ್ಪ, ಲಾಕ್ಕೆ ಒತ್ತಕ್ಷರ ಇರೋದ್ರಿಂದ ಅದರ ಹಿಂದಿನ ಅಕ್ಷರ ಗುರು ಆಯ್ತು, ಇಲ್ಲಿ ಲಾ ಲಘು ಆಯ್ತು, ಲಘು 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 ಲಘು. ಪೋಲ್ಪ, ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುನು ಆಗ್ಬೇಕು, ಇಲ್ಲಿ ಓ ದೀರ್ಘ ಸ್ವರ ಇರೋದ್ರಿಂದ ಇಲ್ಲೂ ಕೂಡ ಗುರು ಆಯ್ತು. ಇಲ್ಲಿ ಲಘು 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 ಲಘು, ಕಡೆಯಲ್ಲಿ ಳಿಂ ಅಂತಕ್ಕಂಥ ಗುರು ಆಯ್ತು. ಇಲ್ಲಿ ಇನ್ನೊಂದು ಗಮನಿಸ್ಬೇಕು ನೋಡಿ, ಅಂತ್ಯ ಪ್ರಾಸ ಇರೋದನ್ನ ನೋಡಿ, ದಿರೆ ದಿರೆ, ಇಲ್ಲೂ ಕೂಡ ಗಳಿಂ ಗಳಿಂ, ಇದನ್ನ ನಾವು ಅಬ್ಸರ್ವ್ ಮಾಡ್ಕೋಬೇಕು. ಈಗ ಗಣ ವಿಂಗಡಣೆ ಮಾಡೋಣ. ಮೊದಲಿಗೆ ಮೂರ್ ಬರ್ಬೇಕು, ನೋಡಿ ಇಲ್ಲಿ ಮೂರ್ ಬಂದಿದೆ, ಒಂದು ಗಣ ಆಯ್ತು. ನೆಕ್ಸ್ಟ್ ಐದ್ ಬರ್ಬೇಕು, ಒಂದು ಎರಡು ಮೂರು ನಾಲ್ಕು ಐದು ಮಾತ್ರೆ ಒಂದು ಗಣ ಆಯ್ತು. ನೆಕ್ಸ್ಟ್ ಮತ್ತೆ ಮೂರ್ ಬರ್ಬೇಕು, ಮತ್ತೆ ಐದು ಬರ್ಬೇಕು. ನೋಡಿ ಒಂದು ಎರಡು ಮೂರು, ಮೂರು ಪ್ಲಸ್ ಎರಡು ಐದಾಯ್ತು. ನೋಡಿ ಮೂರು ಐದು ಮೂರು ಐದು ಒಟ್ಟು ಸೇರಿ ಒಟ್ಟು ಸೇರಿ ಹದಿನಾರು ಮಾತ್ರೆಗಳಾಯ್ತು. ಪ್ರತಿ ಸಾಲಿನಲ್ಲೂ ಅದ್ ಹದಿನಾರು ಮಾತ್ರೆ ಆಯ್ತು. ನೆಕ್ಸ್ಟ್ ಇದನ್ನು ಗಣ ವಿಂಗಡಣೆ ಮಾಡೋಣ. ಮೂರು ಮಾತ್ರೆಯ ಒಂದು ಗಣ, ಐದು ಮಾತ್ರೆಯ ಒಂದು ಗಣ, ಮತ್ತೆ ಮೂರು ಮಾತ್ರೆಯ ಒಂದು ಗಣ, ಕಡೆಯಲ್ಲೂ ಕೂಡ ಐದು ಮಾತ್ರೆಯ ಒಂದು ಗಣ. ಒಟ್ಟು ಸೇರಿದ್ರೆ ಇದು ಕೂಡ ಹದಿನಾರು ಮಾತ್ರೆಯ ಗಣ ಆಯ್ತು. ಪ್ರತಿ ಸಾಲಿನಲ್ಲೂ ಹದಿನಾರು ಮಾತ್ರೆಗಳು ಬರುತ್ತೆ. ನೋಡಿ, ಮಂದಾನಿಲ ರಗಳೆಯಲ್ಲಿ ಒಟ್ಟು ಎರಡು ನಿಯಮಗಳು ಅಪ್ಲೈ ಆಗುತ್ತಿಲ್ಲಿ. ಒಂದು ಮಾತ್ ಒಂದು ನಿಯಮದ ಪ್ರಕಾರ ನಾಲ್ಕು ಮಾತ್ರೆಯ ನಾಲ್ಕು ಗಣ ಇರುತ್ತೆ, ಒಟ್ಟು ಹದಿನಾರು ಮಾತ್ರೆಗಳಿರ್ತವೆ. ನೆಕ್ಸ್ಟ್ ಎರಡನೇ ನಿಯಮದ ಪ್ರಕಾರ ಮೂರು ಐದು ಮೂರು ಐದು ಹೀಗೆ ಗಣ ವಿಭಾಗ ಆಗಿ ಒಟ್ಟು ಹದಿನಾರು ಮಾತ್ರೆಗಳು ಇಲ್ಲಿ ಪ್ರತಿ ಸಾಲಿನಲ್ಲಿ ಇರುತ್ತೆ. ಹಾಗಾಗಿ ನಾಗವರ್ಮನ ತಿಳಿಸ್ಕೊಡ್ತಾನೆ, ಗಣ ವಿಪರ್ಯಾಸದಿಂದ ಕೂಡಿರುತ್ತದೆ ಇರುತ್ತದೆ ರಗಳೆ ಅಂತ ನಾಗವರ್ಮ ತಿಳಿಸ್ಕೊಡ್ತಾನೆ. ನೆಕ್ಸ್ಟ್ ಕಡೆಯದಾಗಿ ಉಳ್ಕೊಂಡಿರೋದೇನಂದ್ರೆ ಲಲಿತ ರಗಳೆ. ಐದು ಮಾತ್ರೆಯ ನಾಲ್ಕು ಗಣಗಳಿರುತ್ತೆ, ಪ್ರತಿ ಸಾಲಿನಲ್ಲೂ ಒಟ್ಟು ಇಪ್ಪತ್ತು ಮಾತ್ರೆಗಳಾಗುತ್ತೆ. ಇದು ಲಲಿತ ರಗಳೆ. ನೋಡಿ, ಇಲ್ಲೊಂದು ಪದ್ಯ ಬರ್ದಿದ್ದೀನಿ. ನಿಂದಲ್ಲಿ ನಿಂದೆ ಪೆಂ, ನಡೆದಲ್ಲಿ ನಡೆದೆ ಪೆಂ, ಬಂದಲ್ಲಿ ಬಂದೆ ಪೆಂ, ನುಡಿದಲ್ಲಿ ನುಡಿದೆ ಪೆಂ. ಇದನ್ನ ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡೋಣ. ನೋಡಿ, ನಿಂದಲ್ಲಿ ಇಲ್ಲಿ ಅನುಸ್ವಾರ ಇರೋದ್ರಿಂದ ಗುರು ಆಯ್ತು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಇಲ್ಲಿ ಲಘು. ಇಲ್ಲೂ ಕೂಡ ಅನುಸ್ವಾರ ಇರೋದ್ರಿಂದ ಗುರು ಆಯ್ತು, ಲಘು, ಅನುಸ್ವಾರ ಇರೋದ್ರಿಂದ ಗುರು, ಲಘು, ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಇಲ್ಲಿ ಲಘು, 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 ಇಲ್ಲಿ ಗುರು ಆಯ್ತು. ಇಲ್ಲಿ ನೋಡಿ, ಬಂದಲ್ಲಿ ಅನುಸ್ವಾರದಿಂದ ಗುರು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘು, ಗುರು, ಲಘು, ಗುರು, ಲಘು, ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಮತ್ತೆ ಲಘು, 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 ಗುರು ಆಯ್ತು. ನೋಡಿ, ಇಲ್ಲೂ ಕೂಡ ಅಂತ್ಯಪ್ರಾಸ ಬಂದಿರೋದ್ರಿಂದ ಪೇಂ ಪೇಂ. ನೋಡಿ, ಇದನ್ನ ಗಣ ವಿಂಗಡಣೆ ಮಾಡೋಣ. ಇಲ್ಲಿ ಐದು ಮಾತ್ರೆಯ ನಾಲ್ಕು ಗಣ ಇರುತ್ತೆ ಅಂತ ತಿಳಿಸಿದ್ದಾರೆ. ನೋಡಿ, ಇಲ್ಲಿ ಎರಡು, ಎರಡು, ನಾಲ್ಕು, ಐದಾಯ್ತು. ಐದು ಮಾತ್ರೆಯ ಒಂದು ಗಣ, ಇಲ್ಲೂ ಕೂಡ ಐದು ಮಾತ್ರೆಯ ಒಂದು ಗಣ, ಇಲ್ಲೂ ಕೂಡ ಐದು ಮಾತ್ರೆಯ ಒಂದು ಗಣ, ಕಡೆಯಲ್ಲೂ ಕೂಡ ಐದು ಮಾತ್ರೆಯ ಒಂದು ಗಣ. ಇಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳಿವೆ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಗುಂಪುಗಳಾಗಿ ಮಾಡಿದ್ದೀವಿ. ಒಟ್ಟು ಐದು ಮಾತ್ರೆಯ ನಾಲ್ಕು ಗಣ, ಐದ್ನಾಲ್ಕಲ ಇಪ್ಪತ್ತು, ಒಂದು ಪ್ರತಿ ಸಾಲಿನಲ್ಲೂ ಕೂಡ ಇಪ್ಪತ್ತು ಮಾತ್ರೆಗಳು ಇರುತ್ತೆ. ನೆಕ್ಸ್ಟ್ ನೋಡಿ, ಇದು ಕೂಡ ಐದು ಮಾತ್ರೆಯ ಒಂದು ಗಣ, ಐದು ಮಾತ್ರೆಯ ಒಂದು ಗಣ, ಇದು ಕೂಡ ಐದು ಮಾತ್ರೆಯ ಒಂದು ಗಣ, ಕಡೆಯಲ್ಲೂ ಕೂಡ ಐದು ಮಾತ್ರೆಯ ಒಂದು ಗಣ ಆಯ್ತು. ಇಲ್ಲೂ ಕೂಡ ಐದು ಮಾತ್ರೆಯ ಗಣ, ನಾಲ್ಕು ಗಣ ಇರುತ್ತೆ, ಒಟ್ಟು ಇಪ್ಪತ್ತು ಮಾತ್ರೆಗಳಿರುತ್ತೆ. ಅಂದ್ರೆ ಲಲಿತ ರಗಳೆ ಇಪ್ಪತ್ತು, ಒಟ್ಟು ಒಂದೊಂದು ಸಾಲಿನಲ್ಲೂ ಇಪ್ಪತ್ತು ಮಾತ್ರೆ ಇರುತ್ತೆ, ಐದು ಮಾತ್ರೆಯ ನಾಲ್ಕು ಗಣಗಳು ಇರುತ್ತೆ. ಈ ಲಲಿತ ರಗಳೆಯನ್ನ ಮಂದಾನೀಲ ರಗಳೆ ಮತ್ತು ಉತ್ಸಾಹ ರಗಳೆಕ್ಕಿಂತ ಹೆಚ್ಚು ಆ, ಇದು ಆಧುನಿಕ ಕನ್ನಡ ಕವಿಗಳು ಬಳಸ್ಕೊಂಡಿದ್ದಾರೆ. ಇದನ್ನ ಮುಂದುವರೆತ ಸರಳ ರಗಳೆ ಅಂತ ಅದಕ್ಕೆ ಮರುನಾಮಕರಣ ಮಾಡಿ ಅಥವಾ ಅದು ಮತ್ತೊಂದು ಪ್ರಭೇದವಾಗಿ ಬಳಸೋ ಬಳಸ್ತಾ ಇದ್ದಾರೆ ಕವಿಗಳು. ನೋಡಿ, ಇಂದಿನ ತರಗತಿಯಲ್ಲಿ ರಗಳೆಯ ವಿಧಗಳಾದಂತಹ ಉತ್ಸಾಹ ರಗಳೆ, ಮಂದನೀಲ ರಗಳೆ ಮತ್ತು ಲಲಿತ ರಗಳೆಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಷಟ್ಪದಿಗಳ ಬಗ್ಗೆ ತಿಳಿಯೋಣ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.